ಪೆಹಲ್ಗಾಂವ್ಗೆ ಪ್ರತೀಕಾರವಾಗಿ ಭಾರತ ಆಪರೇಷನ್ ಸಿಂಧೂರ ಮಾಡಿದೆ. ಭಾರತದ ಮೂರು ಸೇನಾ ವಿಭಾಗಗಳು ಏಕಕಾಲದಲ್ಲಿ ಪಾಕಿಸ್ತಾನದ ಮೇಲೆ ದಾಳಿಯನ್ನ ಮಾಡಿದೆ. ಈ ದಾಳಿಗೆ ಇಡೀ ಭಾರತದಲ್ಲಿ ಸಂಭ್ರಮಾಚರಣೆ ಇದೆ. ನಮ್ಮ ಜೊತೆ ಮಂಗಳೂರಿನ ವಿದ್ಯಾರ್ಥಿಗಳಿದ್ದಾರೆ, ಅವ್ರ ಜೊತೆ ಏನ್ ಹೇಳ್ತಾರೆ ಕೇಳೋಣ. ಈಗ ಭಾರತದ ದಾಳಿ ಎಷ್ಟರ ಮಟ್ಟಿಗೆ ಖುಷಿ ತರ್ತಾ ಇದೆ?
ಇದು ತುಂಬಾ ತಡ ಆಯ್ತು ಅಂತೇಳಿ ಎಲ್ಲರೂ ಹೇಳ್ತಿದ್ರು. ಆದರೆ ಪ್ರತೀಕಾರ ಅನ್ನುವಂಥದ್ದು ಭಾರತಕ್ಕೆ pakistan ಮೇಲೆ ಹೊಸದಲ್ಲ. ಹಾಗಾಗಿ ಈ ಸಲದ ಪ್ರತೀಕಾರ ಭಾರತ ಯಾವ ರೀತಿಯ ಪ್ರತೀಕಾರ ತಗೊಂಡಿದೆ ಅಂತ ಹೇಳಿದ್ರೆ, pakistan ಇಂದು ಎಮರ್ಜೆನ್ಸಿ ಘೋಷಣೆ ಮಾಡುವಂತಹ ಒಂದು ಸ್ಥಿತಿಗೆ ತಲುಪಿದೆ ಅಂತ ಹೇಳಿದ್ರೆ, ಭಾರತದ ದಾಳಿ ಯಾವತ್ತೂ ಒಂದು ಇನ್ನು ಪಾಕಿಸ್ತಾನಕ್ಕೆ ಮುಟ್ಟಿ ನೋಡಿಕೊಳ್ಳುವಂತಹ ಒಂದು ದಾಳಿಯಾಗಿರ್ಬೋದು ಅಂತೇಳಿ ಹೇಳ್ಬೋದು ನಾವು.
ಈಗ ಈ ಹಿಂದೆ ಕೂಡ ಸಾಕಷ್ಟು ಕಾರ್ಯಾಚರಣೆ ಆಯಿತು, ಆಮೇಲೆ ಸಾಕಷ್ಟು ಪ್ರತಿದಾಳಿ ಕೂಡ ಆಯಿತು. ಆದ್ರೆ ಇದು ಬಹಳಷ್ಟು ಮೇನ್ ಆಗಿರುವಂಥದ್ದು, ಯಾಕೆಂದ್ರೆ ನಲವತ್ತೇಳು ಜನರ ಪ್ರಾಣ ಹೋಗಿರುವಂಥದ್ದು. ಇದಕ್ಕೇನು ಹೇಳ್ತೀರಿ?
ಇದು ಪಹಲ್ಗಾಮ್ನಲ್ಲಿ ಈ ಬಾರಿ ಒಂದು ಈ ಇನ್ಸಿಡೆಂಟ್ ಆದಾಗ ಟಾರ್ಗೆಟ್ ಆಗಿರುವಂಥದ್ದು ಭಾರತೀಯರಾಗಿದ್ದರು. ಮತ್ತೆ ಹೇಳ್ಬೇಕಂತ ಹೇಳಿದ್ರೆ ಹಿಂದೂಗಳೇ ಹೆಚ್ಚಾಗಿ ಟಾರ್ಗೆಟ್ ಆಗಿದ್ರು. ಇದನ್ನು ನೋಡ್ತಾ ಹೋದ್ರೆ ನಾವು ಇದೊಂದು ದಾಳಿ ಒಂದು ಬೇಕಾಗಿತ್ತು ಅಂತ ಹೇಳಿ ಹೇಳ್ಬೋದು. ಹಿಂದಿನ ದಾಳಿಗಳು ಏನಿದ್ರು ಸೇನಾ ನೆಲೆಗಳ ಮೇಲೆ ಆಗ್ತಾ ಇತ್ತು. ಈಗ ಏನಂದ್ರೆ ಸೇನೆ ಸೇನೆ ಸೇನೆಯ ಮೇಲೆ ದಾಳಿ ನಡೆಸಿ ಉಗ್ರರು ಪ್ರತೀಕಾರಗಳನ್ನು ತೀರಿಸಿಕೊಳ್ತಿದ್ರು. ಆದ್ರೆ ಈ ಸಲ ಡೈರೆಕ್ಟ್ ಆಗಿ ಜನತೆಗಳ ಮೇಲೆ ದಾಳಿ ಆಗಿರೋದ್ರಿಂದ ಇದೊಂದು ಪ್ರತೀಕಾರ ಅನ್ನುವಂಥದ್ದು ಬೇಕಾಗಿತ್ತು. ಆದರೆ ಇದೊಂದು ಒಂಬತ್ತು ಉಗ್ರರ ಕ್ಯಾಂಪ್ಗಳ ಮೇಲೆ ದಾಳಿ ಮಾಡಿ ಎಪ್ಪತ್ತು ಜನರನ್ನು ತೆಗಿಬೇಕಂತ ಹೇಳಿದ್ರೆ ರಾತ್ರಿ ಅದು ಆ ಸಮಯದಲ್ಲಿ ಇವತ್ತು ಬೆಳಿಗ್ಗೆ ಎಲ್ರಿಗೂ ಗೊತ್ತಾಗಿದ್ದು, ರಾತ್ರಿ ಅಷ್ಟು ಹೊತ್ತಿನಲ್ಲಿ ಅವರು ದಾಳಿ ಮಾಡ್ಬೇಕಂತ ಹೇಳಿದ್ರೆ ಒಂದು ಉತ್ತಮ ಯೋಜನೆನೇ ಆಗಿರ್ಬೋದು ಅಂತ ಹೇಳಿ ಹೇಳ್ಬೋದು.
ಸೇನೆಯ ಪರಾಕ್ರಮದ ಬಗ್ಗೆ ಏನ್ ಹೇಳ್ತೀರಿ?
ಸೇನೆಯ ಪರಾಕ್ರಮದ ಬಗ್ಗೆ ಅಂತ ಹೇಳಿದ್ರೆ, ಇವಾಗ ವಿಷಯದ ಪ್ರಕಾರ ಆದರೆ ನಮ್ಮ ಸೇನೆಗೆ ನಮಗೆ ಬೇರೆ ದೇಶದ ಸಪೋರ್ಟ್ ಇದೆ. ಒಂದು ಯು ಎಸ್ ಎ ಆಗ್ಬೋದು, ಇಲ್ಲಿ ಜಪ ರಷ್ಯಾ ಆಗಿರ್ಬೋದು, ಜಪಾನ್ ಆಗಿರ್ಬೋದು, ಹಾಗೆ ಒಂದು ದೇಶದ ಬೆಂಬಲ ಉಂಟು. ಮತ್ತೆ ಕಂಪೇರ್ ಮಾಡಿದರೆ ನಮ್ಮ ಪಾಕಿಸ್ತಾನದ ಸೇನೆಗಿಂತ ನಮ್ಮದು india ಸೇನೆ ಸ್ವಲ್ಪ ಪ್ರಬಲ ಉಂಟು ಅಂತ ಹೇಳ್ಬೋದು.
ನೀವೇನ್ ಹೇಳ್ತೀರಿ ಈ india ದ ಈ ದಾಳಿಯ ಬಗ್ಗೆ?
ದಾಳಿ ಬಗ್ಗೆ ಹೇಳಬೇಕಂದ್ರೆ, india ಪ್ರತಿ ದಾಳಿ ಆದ ತಕ್ಷಣ ದಾಳಿ ಮಾಡ್ಲಿಕ್ಕೆ ಹೋಗಿಲ್ಲ, ಸ್ವಲ್ಪ ಪ್ಲ್ಯಾನ್ ಮಾಡ್ತು. ಈಗ ಪ್ಲ್ಯಾನ್ ಮಾಡಿ ದಾಳಿ ಮಾಡಿರೋದು ಹೇಗೆ, ಅವರೇನು ನಮ್ಮ ಜನತೆ ಮೇಲೆ ದಾಳಿ ಮಾಡಿದ್ರು ಆ ರೀತಿ ನಮ್ಮ ದೇಶ ಮಾಡಿಲ್ಲ. ಅವರಿಗೆ ಸರಿ ಮುಟ್ಟಿ ನೋಡಿಕೊಳ್ಳುವ ಹಾಗೆ ಸೇನೆಯ ಮುಖಾಂತರನೇ ಜನತೆಗಲ್ಲದೆ ಯಾರು ಆ ಹಿಂದೆ ಇದ್ದಾರೆ, ನಮ್ಮ ಜನತೆ ಮೇಲೆ ದಾಳಿ ಮಾಡಿದ್ದಾರೆ, ಅವರ ಮೇಲೆ ದಾಳಿ ಮಾಡುವ ಮೂಲಕ india ಉತ್ತರ ಕೊಟ್ಟಿದೆ. ಸಡನ್ ಆಗಿ ಪಬ್ಲಿಕ್ ಮೇಲೆಲ್ಲ ದಾಳಿ ಮಾಡಿಲ್ಲ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಈಗ india ಬಹಳಷ್ಟು ಮೌನ ಆಗತ್ತೆ ಅಂತ ಹೇಳಿ ಈ ಹಿಂದಿನ ಕೆಲವು ವರ್ಷಗಳ ಹಿಂದೆ ಇತ್ತು. ಆದ್ರೆ ಕಳೆದ ಹದಿನೈದು ವರ್ಷಗಳಿಂದ ಏನೇ ಕ್ರಿಯೆ ಬಂದರೂ ಅದಕ್ಕೆ ಪ್ರತಿಕ್ರಿಯೆಯನ್ನು ಕೊಡ್ತಾ ಇದೆ. ಈ ಕೇಂದ್ರ ಸರ್ಕಾರದ ಈ ನಿಲುವಿನ ಬಗ್ಗೆ ತಾವೇನು ಹೇಳ್ತೀರಿ?
ಇದ್ರ ಬಗ್ಗೆ ಹೇಳಬೇಕಂದ್ರೆ, ಯಾವುದೇ ಆದರೂ ಸ್ವಲ್ಪ ನಿಂತು ಮಾತನಾಡೋದು ಉತ್ತಮ. ಅದೇ ರೀತಿ ಪಾಲಿಸ್ತಿರೋದು india ದ್ದು ನಮಗೆ ಒಂದು ಪಾಸಿಟಿವ್ ಅಂತ ಹೇಳ್ಬೋದು. ಇದರಿಂದ ನಮಗೆ ಉತ್ತಮವಾದ ಬೆಳವಣಿಗೆ ಅಂತ ಹೇಳ್ಬೋದು ಅಷ್ಟೇ.
ಇದು ಮಂಗಳೂರಿನ ವಿದ್ಯಾರ್ಥಿಗಳ ಹರ್ಷದ ಮಾತು. ಒಟ್ಟಿನಲ್ಲಿ ಭಾರತದ ಸೇನೆ ಅದು ಪರಾಕ್ರಮವನ್ನ ಮತ್ತೆ ಜಗತ್ತಿಗೆ ಸಾರಿ ತೋರಿಸಿದೆ. ಭಾರತದ ವಿರುದ್ಧ ಯಾರೇ ಬಂದರೂ ಕೂಡ ಅದಕ್ಕೆ ಮತ್ತೆ ಪ್ರತಿಕ್ರಿಯೆಯನ್ನು ನೀಡಿ ಅದಕ್ಕೆ ತಕ್ಕ ಉತ್ತರವನ್ನ ಸೇನೆ ಯಾವಾಗಲೂ ಕೊಡ್ತಾ ಇದೆ. ಅದು ಈ ಬಾರಿಯೂ ಕೂಡ ರುಜುವಾತಾಗ್ತಾ ಇದೆ ಎಂಬ ಮಾತುಗಳನ್ನು ಇಲ್ಲಿನ ವಿದ್ಯಾರ್ಥಿಗಳು ಹೇಳ್ತಾ ಇದ್ದಾರೆ. ಕ್ಯಾಮರಾಮ್ಯಾನ್ ನಿಖಿಲ್ ಸುವರ್ಣ ಜೊತೆ ಕಿಶನ್ ಶೆಟ್ಟಿ, ನ್ಯೂಸ್ ಏಟೀನ್, ಮಂಗಳೂರು.
ಕನ್ನಡಿಗರ ಮೆಚ್ಚಿನ ನಿಮ್ಮ News eighteen Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ ತ್ರೀ ಸಿಕ್ಸ್ಟಿ ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.